ಎಲ್ಲರ ಚಂದದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಚಂದನ ಗೌಡ ಅವರನ್ನ ಪ್ಲೀಸ್. ಇಲ್ಲ, ಚಂದನ ಗೌಡ, ನೀವು ಚಂದನ ಗೌಡನೇನಾ? ನೀವು ಬನ್ನಿ. ಇವ್ರು ಬರ್ತಾ ಇದ್ದಂಗೆ ಗೋಲ್ಡನ್ ಮೂಮೆಂಟ್, ನಮ್ಮ golden star Ganesh is here. Mysuru, ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ಕನ್ನಡ ಚಲನಚಿತ್ರರಂಗದ Golden Star Ganesh. ಇರೋ ಇನ್ನೊಂದು 20 ನಿಮಿಷ ಪ್ರೋಗ್ರಾಮ್ ಇದೆ ಕಂದ. ಆಲ್ ರೈಟ್, ಸೊ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಆಗಮನ ಆಗಿದೆ. ಇನ್ ಸ್ವಲ್ಪ ಹೊತ್ತಲ್ಲಿ ಆ ಸಾಂಗ್ನ ಕೂಡ ನಾವು ಲಾಂಚ್ ಮಾಡ್ತೀವಿ. ಬಟ್ ಅದಕ್ಕಿಂತ ಮುಂಚೆ may request Chandana Gowda to please join us on stage. Please ಬನ್ನಿ ಚಂದನ.
ನಮಸ್ಕಾರ ಮ್ಯಾಮ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದೆ ನಾನು, thank you so much. Kannada ಸಿನಿಮಾದಲ್ಲಿ ನಮ್ಮ ಕನ್ನಡ ನಾಯಕಿಯರು ಇರೋದೇ ಒಂದು ಖುಷಿ, ಅದರಲ್ಲಿ ನೀವು ಕನ್ನಡ ಮಾತಾಡ್ತಾ ಇರೋದು ಇನ್ನೊಂದು ಖುಷಿ. ಸೊ ಮೈಸೂರಿಗೆ ಬಂದಿರೋದು, ಈ ಚಿತ್ರದಲ್ಲಿ ನೀವು ಆಕ್ಟ್ ಮಾಡ್ತಿರೋದು ಎಷ್ಟು ಸಂತೋಷ ಇದೆ, ಪ್ಲೀಸ್ ಹಂಚ್ಕೊಳ್ಳಿ.
ತುಂಬಾ ಸಂತೋಷ ಇದೆ. ಅದಕ್ಕಿಂತ ಮುಂಚೆ ನಮಸ್ಕಾರ ಮೈಸೂರು. ಸೊ ಮೈಸೂರು ಬರೋದೇ ಒಂದು ಸಂತೋಷ. ಯಾಕೆಂದ್ರೆ ಕನ್ನಡ ಸಿನಿಮಾಗಳು ಇತ್ತೀಚೆಗೆ ತುಂಬಾ ಚೆನ್ನಾಗಿ ಬರ್ತಿದೆ. ಅದರಲ್ಲೂ ಮೈಸೂರಲ್ಲಿ ನಾವೇನಾದ್ರೂ ಲಾಂಚ್ ಮಾಡ್ತಿದೀವಿ ಅಂತಂದ್ರೆ ಇಲ್ಲಿ ಸಿಗೋ ಸಪೋರ್ಟ್ ಒಂದು ಎಕ್ಸ್ಟ್ರಾರ್ಡಿನರಿ ಅಂತ ಹೇಳ್ಬೋದು. ಮೈಸೂರು ಜನತೆಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಹೀಗೆ ಸಪೋರ್ಟ್ ಮಾಡ್ತೀರಿ. ಆ್ಯಂಡ್ ಈ ಫಿಲ್ಮಲ್ಲಿ ನನಗೆ ಆಪರ್ಚುನಿಟಿ ಸಿಕ್ಕಿರೋದು it's really one of the best moment. Thank you Srinivas sir, and thank you Ganesh sir, and thank you whole team. ಇವತ್ತು ನೀವೊಂದು ಅವಕಾಶ ಕೊಟ್ಟಿದ್ರೆ ನಾನು ಇಲ್ಲಿದ್ದೀನಿ. And also I'm a very big fan of you. Thank you so much.
Thank you, thank you Chandana, good luck.
ಎಲ್ಲ ಆಸ್ಪೈರಿಂಗ್ ಆ್ಯಂಕರ್ಸ್ಗೆ ಏನಾದರೂ ಕ್ವಶನ್ ಕೇಳಿದಾಗ ಅನುಶ್ರೀ ಥರ ಆಗಬೇಕು ಅಂತ ಹೇಳ್ತಾರೆ. You set an example for it, and I'm a very big fan of you.
Thank you, ತುಂಬಾ thanks Chandana.
Thank you,
So ಈ ಸಿನಿಮಾ ನೋಡಿದ್ಮೇಲೆ ಖಂಡಿತವಾಗ್ಲೂ ಕನ್ನಡಿಗರೆಲ್ಲರೂ ನಿಮ್ಮ ಆಕ್ಟಿಂಗಿಗೆ ಫ್ಯಾನ್ ಆಗ್ತಾರೆ, including me. All the very best Chandana ಅವರೇ.
thank you, thank you.
Thank you, thank you so much.
ಮೈಸೂರವರೇ, ಫಿಲಮ್ಸ್ನ ಥಿಯೇಟರ್ಗೆ ಹೋಗಿ ನೋಡ್ಬೇಕು.